ಏನಾಯ್ತು ಅಯ್ಯೋದವ್ರೆ, ಏನಾಗಿದೆ ಗೊತ್ತಾಯ್ತು? ಓ, ರೋಡ್ ಮಾಡ್ತಾ ಇರೋದು. ರಸ್ತೆ ಕೆಲಸ ಕಾಮಗಾರಿ ಪ್ರಗತಿಯಲ್ಲಿದೆ ಬಂಧುಗಳೇ. ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ. ದಯವಿಟ್ಟು ಪ್ರವಾಸಿಗರು ನಿಧಾನವೇ ಪ್ರಧಾನ, ನೆನ್ಪಿಟ್ಕೊಳ್ಳಿ. ನಿಧಾನಕ್ಕೆ ಬನ್ನಿ. ಇಲ್ಲೆಲ್ಲ ತುಂಬಾ ರಸ್ತೆ ಎಲ್ಲ ಕಿತ್ತು ಎಲ್ಲ ಪೀಸ್ ಪೀಸ್ ಆಗಿ ಹೋಗಿತ್ತು. ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾರೆ ಕೆಲಸ, ವೆರಿ ನೈಸ್. ಇದನ್ನೆಲ್ಲ ತೆರವುಗೊಳಿಸ್ಬೇಕಿತ್ತು, ತೆರವುಗೊಳಿಸಿ ನೀಟಾಗಿ ಮಾಡ್ತಾ ಇದಾರೆ. ಎಲ್ಲ ಬಗದು ಅಗದು ಶಿಸ್ತಾಗಿ ಮಾಡ್ತಾ ಇದಾರೆ ಕೆಲಸ. ಬಹಳ ಖುಷಿ ಆಯ್ತು. ಎಲ್ಲ ಈಗ ಪ್ರವಾಸಿಗರ ಕೈಲದ ಈ ರಸ್ತೆನ ಹೆಂಗ್ ಚೆನ್ನಾಗಿ ಬಳಸ್ಕೊಳ್ಳೋದು ಬಿಡೋದು. ಯಾಕಂದ್ರೆ ವೇಗ ನಿಯಂತ್ರಣ ಬೇಕು. ಹಾ ಪಾಪ, ನಾನು ಆಗಾಗ ಹೇಳ್ತಿರ್ತೀನಿ, ವೇಗವಾಗಿ ಹೋಗ್ಬೇಡಿ, ನಿಧಾನ ನಿಧಾನ. ಇದೊಂದು ಜಲಪಾತ, ಜೋಗ ಜಲಪಾತ ನಮ್ಮ ಬೆಟ್ಟಕ್ಕೆ. <laughs> ಮಳೆಗಾಲದಲ್ಲಿ ಇಲ್ಲಿ ಸಖತ್ತಾಗಿ ಬರ್ತದೆ ನೀರು, ಚೆನ್ನಾಗಿರ್ತದೆ. ಒಂದ್ ಆರ್ ನೋಡಿ ಅಣ್ಣ ನೀನು. ಅಣ್ಣ ಬಂದ್ ಬಂದದಂಗೆ ತಿರುಗಿಸ್ತಿರೋದ ಸುಮ್ಮನಾಗೆ. ಈ ತಿರುವುಗಳಲ್ಲಿ ದಯವಿಟ್ಟು ನಮ್ಮ ಕರ್ನಾಟಕ ಸಾರಿಗೆ ವಾಹನದವರು ಒಂದು ಹಾರ್ನ್ ಮಾಡಿ. ಸೊ ಎಲ್ರು ಈಗ ಮಾಡ್ತಾವ್ರೆ, ಕೆಲವರು ಮಾಡೋದಿಲ್ಲ, ಅರ್ಥ ಆಯ್ತಾ? ಒಬ್ಬೊಬ್ರು ಮಾಡಲ್ಲ. ಆಲ್ಮೋಸ್ಟ್ ಎಲ್ಲ ತಿರುವುಗಳಲ್ಲಿ ಹಾರ್ನ್ ಮಾಡ್ತಾರೆ. ಅಂದ್ರೆ ಅವ್ರದ್ದೊಂದು ಶಿಸ್ತೇನಪ್ಪ ಅಂದ್ರೆ ವಿರುದ್ಧ ದಿಕ್ಕಿಗೆ ಹೋಗಲ್ಲ. ಅವ್ರ ರೂಟ್ ಏನಿದೆ ಅದೇ ರೂಟ್ ಫಾಲೋ ಅಪ್ ಮಾಡ್ತಾರೆ ಅವರು. ಅದ್ ಬಿಟ್ಟು ವಿರುದ್ಧ ದಿಕ್ಕು ಯಾವ ಕಾರಣಕ್ಕೂ ಹೋಗಲ್ಲ. ನಾನ್ ಸುಮಾರು ವಾಹನ ನೋಡಿದ್ದೀನಿ, ಒಂಥರ ಸಿಸ್ಟಮ್ ಡ್ರೈವಿಂಗು, ಆದ್ರೆ ಹಾರ್ನ್ ಮಾಡಲ್ಲ ತಿರುವುಗಳಲ್ಲಿ, ಅದೊಂದೇ ಬೇಜಾರು. ದಯವಿಟ್ಟು ಹಾರ್ನ್ ಮಾಡಿ ಅಂತ ಒಂದು ಮನವಿ ಹಾಕೊಳ್ತೀನಿ ಕಣ್ರಪ್ಪ. ಸೊ ಇಲ್ಲೆಲ್ಲ ಕೆಲಸ ಕಾಮಗಾರಿ, ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ಸೊ ಇಲ್ಲಿ ಬಹಳ ಮುಖ್ಯವಾಗಿ ಒಂದು ವಿಚಾರವನ್ನ ಸ್ಪಷ್ಟಪಡಿಸ್ತಾ ಇದ್ದೀನಿ ಬಂಧುಗಳೇ. ಏನು ಈ ಒಂದು ರಸ್ತೆ ಕಾಮಗಾರಿ ಕಳೆದ 25 ವರ್ಷಗಳಿಂದ ಯಾವುದೇ ತರದಲ್ಲೂ ಪ್ರಗತಿಯಲ್ಲಿ ಇರಲಿಲ್ಲ. ಸೊ ಈ ರಸ್ತೆ ಕಾಮಗಾರಿಗೆ ಪ್ರಮುಖವಾದ ಪಾತ್ರವನ್ನ ವಹಿಸ್ತಕ್ಕಂತ ಅಧಿಕಾರಿಗಳು ಸಹ ಇದ್ದಾರೆ. ಅರ್ಥ ಆಯ್ತಾ? ನಾನೇನು ಡೈರೆಕ್ಟ್ ಆಗಿ ಹೇಳ್ತೀನಿ, ನನಗೇನು ಭಯವಾ? ಸೊ ಇಲ್ಲಿ ನಮ್ಮ ನೂತನವಾಗಿ ಆಗಮಿಸಿರ್ತಕ್ಕಂಥ ಎ ರಘುರವರು, ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಕಾರ್ಯದರ್ಶಿಗಳು, ಅಭಿವೃದ್ಧಿ ಪ್ರಾಧಿಕಾರ ಕಾರ್ಯದರ್ಶಿಗಳು. ಸೊ ಅವರ ಒಂದು ನಿರಂತರವಾದ ಒತ್ತಡ, ಸೊ ನಮ್ಮ MLA ಸಾಹೇಬರ ಒಂದು ಸಹಕಾರ, ಹಾಗೆ ನಮ್ಮ ಮಾನ್ಯ ಸರ್ಕಾರದ ಒಂದು ನೆರವಿನಿಂದ ಸೊ ಇವತ್ತು ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ ಬಂಧುಗಳೇ. ಸೊ ನಾವು ಒಂದ್ ಸ್ವಲ್ಪ ಏನು ಕ್ಯಾಬಿನೆಟ್ ಸಭೆ ಅದಕ್ಕೆ ಇದಕ್ಕೆ ಅನ್ಕೊಂಡು ಹಿಂಗಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ಸೊ ಇಲ್ಲಿ ಅಭಿವೃದ್ಧಿ ಆಗ್ಬೇಕು, ಸಾರ್ವಜನಿಕ ವಲಯಕ್ಕೆ ಅನುಕೂಲ ಆಗ್ಬೇಕು, ಮತ್ತೆ ಏನು ರಸ್ತೆಯ ಒಂದು ವ್ಯವಸ್ಥೆ ಪೂರಕವಾಗಿ ಭಕ್ತಾದಿಗಳಿಗೆ ಸಿಗಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಒಂದು ರಸ್ತೆ ಕೆಲಸವನ್ನ ಕೈಗೆತ್ಕೊಂಡಿರ್ತಾರೆ. ದಯವಿಟ್ಟು ಎಲ್ಲ ನಮ್ಮ ಮಲೆ ಮಹದೇಶ್ವರನ ಭಕ್ತಾದಿಗಳು ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. ಸೊ ಮುಂದಿನ ದಿವಸ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳು ಎ ರಘುರವರು ಬಂದು ಜಸ್ಟ್ ಕಡಿಮೆ ಕಡಿಮೆ ದಿನಗಳಿದೆ ಅಷ್ಟೇ, ಅವ್ರು ಬಂದು ಇಷ್ಟು ದಿನದಲ್ಲಿ ಎಷ್ಟೆಲ್ಲ ಕೆಲಸಗಳು ಏನೋ ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊ ಬಂದಿದ್ದಾರೆ. ಇದ್ರ ಬಗ್ಗೆ ನಾನು ಸಂಕ್ಷಿಪ್ತವಾದ ಒಂದು ವಿಡಿಯೋ ಪ್ರಸಾರ ಮಾಡ್ತೀನಿ. ದಯವಿಟ್ಟು ದಯವಿಟ್ಟು ಉತ್ತಮವಾದ ಕೆಲಸಕ್ಕೆ ಉತ್ತಮವಾದ ರೀತಿಯಲ್ಲಿ ಬೆಂಬಲವನ್ನು ನೀಡಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಸೊ ನಾನು ಹೇಳ್ಬೋದು, ಈಗ ಹೇಳಿದ್ರೆ ಚೆನ್ನಾಗಿರಲ್ಲ, ನಾನು ವಿಡಿಯೋ ಮಾಡಿ ಸ್ಪಷ್ಟವಾಗಿ ತೋರಿಸ್ತೀನಿ. ಅವ್ರು ಬಂದ ನಂತರ ಕಡಿಮೆ ಕಾಲಾವಧಿಯಲ್ಲಿ ಎಷ್ಟೆಲ್ಲ ಒಂದು ಇಂಪ್ರೂವ್ಮೆಂಟ್ ಕಂಡಿದ್ದಾರೆ, ಪ್ರತಿಯೊಂದು ಡೀಟೇಲ್ಸ್ ಹೇಳ್ತೀನಿ. ದಯವಿಟ್ಟು ದಯವಿಟ್ಟು ನಿರೀಕ್ಷಿಸಿ.